ಅತಿ ಕಠಿಣ ಶಿಕ್ಷೆ ನ್ಯಾಯಾಲಯ ನೀಡಬೇಕು ಅದು ನಾನು ನಿಮ್ ಜೊತೆ ಇದ್ದೀನಿ ಇದೇ ಸಮಯದಲ್ಲಿ ಇದೇ ಸಮಯದಲ್ಲಿ ಪತ್ರಕರ್ತರಿಗೆ ಅವರು ಸೇಫ್ಟಿನ ಒದ ಒದಗಿಸ್ಕೊಡ್ಬೇಕು ಸರ್ಕಾರ ಈ ಸಮಯದಲ್ಲಿ ಯಾಕಂತಂದ್ರೆ ಯಾರೋ ಕೆಲವರು ಅವರಿಗೆ ಪ್ರಾಣ ಆಗ್ತಾರೆ ನನಗೆ ಖಂಡನೀಯವಾಗಿ ಕ್ರಿಟಿಸೈಸ್ ಮಾಡ್ತಾರೆ ನಿಮಗೆ ಏನು ವರದಿ ಮಾಡಿದ್ರೆ ಅವ್ರಿಗೆ ತುಂಬಾ ತುಂಬಾ ಕೀಳುಮಟ್ಟದ ಭಾಷೆ ಉಪಯೋಗಿಸ್ತಾರೆ ಇದ್ರ ಬಗ್ಗೆ ಸರ್ಕಾರ ಏನ್ ಮಾಡ್ತಾ ಇದೆ ಇದ್ರ ಬಗ್ಗೆ ಯಾವ ಆಕ್ಷನ್ ತೊಗೊತಾ ಇದೆ ಪತ್ರಕರ್ತರ ವಿಷಯದಲ್ಲಿ ಅವರ ಸೇಫ್ಟಿಗೋಸ್ಕರ ಅವರು ವರದಿಯನ್ನು ಮಾಡ್ತಾ ಇದ್ದಾರೆ ಅದಕ್ಕೋಸ್ಕರ ಇಡೀ ಪತ್ರಕರ್ತರ ಸೇಫ್ಟಿಯ ದೃಷ್ಟಿಯಿಂದ ಅದು ಸರ್ಕಾರ ಆಗಿ ರಿಯಾಕ್ಟ್ ಮಾಡಬೇಕು ಒಂದು ಸ ಸೈಬರ್ ಕ್ರೈಮನ್ನು ಅತಿ ಹೆಚ್ಚು ಇನ್ನೂ ಗಟ್ಟಿ ಮಾಡಬೇಕು ಶಕ್ತಿ ಕೊಡಬೇಕು ಅವ್ರಿಗೆ ಇಮಿಡಿಯೇಟ್ ಆ್ಯಕ್ಷನ್ ತಗೋಬೇಕು ಅಂತ ಹೇಳ್ತೀನಿ ಯಾರಿಗೆ ಆಗಲಿ ರಾಜಮರ್ಯಾದೆ ನೀಡಬಾರ್ದು ಅದು ಯಾರೇ ನಟ ಆಗಲಿ ಅದು ಯಾರೇ ದೊಡ್ಡ ಸೆಲೆಬ್ರಿಟಿ ಆಗಲಿ ಯಾವುದೇ ಮಂತ್ರಿಯ ಮಗ ಆಗಲಿ ಅದಕ್ಕೆ ರಾಜ್ಯಮಂತ್ರಿ ಮರ್ಯಾದೆ ಕೊಡಬಾರ್ದು ಅದನ್ನು ನಾವು ಪತ್ರಕರ್ತನ ರಿಪೋರ್ಟ್ ಮಾಡ್ತಾ ಇದ್ದೀವಿ ಅದು ಯಾರು ಅದನ್ನು ಇನ್ವೆಸ್ಟಿಗೇಟ್ ಮಾಡ್ತಾರೋ ಇಮಿಡಿಯೇಟಾಗಿ ಕಮಿಷನರು ಹೆಸರು ತರಲಿ ನಾನೇ ನಿಮ್ಮ ಜೊತೆ ಸೇರ್ಕೊಂಡು ಧರಣಿ ಮಾಡ್ತೀನಿ ಅಲ್ಲಿ ತನಕ ನಾವು ಒಂದು ಸ್ವಲ್ಪ ಸಮಯದಿಂದ ಒಂದು ಸ್ವಲ್ಪ ಅವ್ರಿಗೂ ಟೈಮ್ ಕೊಡೋಣ ತನಿಖೆ ಸರಿಗಾಗಿ ಮಾಡಲಿ ಇವಾಗ ಎವಿಡೆನ್ಸ್ ತುಂಬ ಮುಖ್ಯ ಫಸ್ಟ್ ಸೆವೆಂಟಿ ಟು ಅವರ್ಸ್ ತುಂಬ ಮುಖ್ಯ ಅದು ಎಡಿ ಎವಿಡೆನ್ಸ್ ತಗೊಂಬರಲಿ ಕಮಿಷನರ್ ಹೇಳಲಿ ಯಾರು ಕೊಲೆ ಮಾಡಿರೋದು ಕರೆಕ್ಟಾಗಿ ಅವ್ರು ನಾವು ನಿಮ್ಮ ಜೊತೆ ಸೇರಿಕೊಂಡು ಧರಣಿ ಮಾಡ್ತೀವಿ